Hi friends, welcome back to my YouTube channel. ಇವತ್ತು ಮಲೆನಾಡಿನ ಸ್ಪೆಷಲ್ ಒಂದು ರೆಸಿಪಿನ ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಏನಪ್ಪ ರೆಸಿಪಿ ಅಂತ ಅಂದರೆ, ಮಳೆಗಾಲದಲ್ಲಿ ಸಿಗುವಂತಹ ಕಳಲೆನ ಯೂಸ್ ಮಾಡಿಕೊಂಡು ಯಾವ ರೀತಿ ಪಲ್ಯ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಇದೇ ಕಳಲೆ. ಇದ್ರ ಮೇಲೆ ಸಿಪ್ಪೆ ಎಲ್ಲ ಇರುತ್ತೆ, ಅದು ಲೇಯರ್ ಲೇಯರ್ ಇರುತ್ತೆ. ಅದನ್ನೆಲ್ಲ ಬಿಡಿಸ್ಬಿಟ್ಟು ಇದು ಒಳಗೆ ಫುಲ್ ಎಳೆಯದಾಗಿರುತ್ತೆ. ಇದು ಬಿದಿರಿರುತ್ತಲ್ಲ, ಬಿದಿರದು ಬುಡದಲ್ಲಿರುತ್ತೆ. ಇದು ತುಂಬ ಹೀಟು, ಬಾಡಿ ತುಂಬ ಹೀಟ್ ಮಾಡುತ್ತೆ. ಇದನ್ನು ಸಣ್ಣದಾಗಿ ಹೆಚ್ಚಿ ನೀರಲ್ಲಿ ಒಂದು ಎರಡು ದಿನ ನೆನೆಸಿಡಬೇಕು. ಆವಾಗ ಅದ್ರದ್ದು ಒಗ್ರು ಇರುತ್ತೋ ಅದೆಲ್ಲ ಹೋಗುತ್ತೆ. ಹಾಗೆಯೇ ತಿಂದರೆ ಅದೇನೋ ಪಾಯ್ಸನ್ ಆಗುತ್ತೆ ಅಂತ ಹಿಂದಿನ ಕಾಲದವ್ರು ಹೇಳ್ತಾರೆ. ಹಾಗಾಗಿ ಅವ್ರು ಹೇಳ್ಕೊಟ್ಟಿದ್ದನ್ನು ನಾವು ಫಾಲೋ ಮಾಡೋದಷ್ಟೇ. ಅದನ್ನು ಚೆನ್ನಾಗಿ ಒಂದು ಎರಡು ದಿನ ನೆನೆಸ್ಬಿಟ್ಟು ಹೀಗೆ ಅದ್ರದ್ದು ನೀರೆಲ್ಲ ಹಿಂಡಿ ಒಂದು ಎರಡು ಸತಿ ತೊಳೆದು ನೀರೆಲ್ಲ ಹಿಂಡಿಬಿಟ್ಟು ಹೀಗೆ ಓಪನ್ ಆಗಿ ಅದ್ರ ಮೇಲೆ ಪ್ಲೇಟ್ ಮುಚ್ಚಬಾರ್ದು, ಹಾಗೆಯೇ ಬೇಯಿಸ್ಬಿಟ್ಟು ಅದ್ರದ್ದು ನೀರೇನಿರುತ್ತೆ ಅದ್ರದ್ದು ಒಗ್ರದ ಅಂಶ ಎಲ್ಲ ಹೋಗಬೇಕು. ಹಾಗಾಗಿ ಸ್ವಲ್ಪ ಹಾಗೆ ಅದೇನು ಫುಲ್ ಸಾಫ್ಟ್ ಆಗಲ್ಲ. ಕಳಲೆ ಎಷ್ಟು ಬೇಯಿಸಿದ್ರೂ ಅದು ಫುಲ್ ಮೆತ್ತಗೆ ಆ ಥರ ಆಗಲ್ಲ. ಅದನ್ನು ಸೋಸ್ಬಿಟ್ಟು ಇವಾಗ ಒಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಬೀನ್ಸು ಮತ್ತು ಹಲಸಿನ ಹಣ್ಣಿನ ಬೀಜ, ಆಮೇಲೆ ಬೀನ್ಸ್ ಕಾಳು, ಆಮೇಲೆ ಚಿಲ್ಕವ್ರೆ ಬೇಳೆ ಒಣಗಿಸ್ಬಿಟ್ಟು ಬೇಳೆ ಮಾಡಿರ್ತಾರಲ್ಲ ಅದನ್ನು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಂಗಡಿಯಿಂದ ತಂದಿದ್ದು ಅವರೆ ಬೇಳೆನ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಆವಾಗ ಮಸಾಲೆಗೆ ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಇಷ್ಟ ಹಾಕಿಬಿಟ್ಟು ರುಬ್ಕೋಬೇಕು. ಇವಾಗ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರಗಿಂತ ಒಂದು ಸ್ವಲ್ಪ ಚಿಕ್ಕ, ಇನ್ನೂ ಸ್ವಲ್ಪ ಚಿಕ್ಕದೇ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನು ಧನಿಯಾ ಪೌಡರು, ಅಂದರೆ ಸಾಂಬಾರು ಪೌಡರ್ ಇರುತ್ತಲ್ಲ ಅದು. ಆಮೇಲೆ ಒಂದೆರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಇದು ಸ್ವಲ್ಪ ಖಾರ ಎಲ್ಲ ಹಿಡಿಯುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಬರ್ಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ತರಿ ತರಿ ಥರ ಇರಬಾರ್ದು. ಇವಾಗ ಒಂದು ಪಾತ್ರೆನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಬೆಳ್ಳುಳ್ಳಿ ಗೆಜ್ಜೆ ಹಾಕಬೇಕು. ಆಮೇಲೆ ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಎಲ್ಲ ಚೆನ್ನಾಗಿ ಆದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಏನಿತ್ತು ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಎಣ್ಣೆ ಮೇಲೆ ಬಿಟ್ಕೊಬರಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದಕ್ಕೆ ನಾವು ಏನು ಬೇಯಿಸಿಟ್ಕೊಂಡಿದ್ವಿ ಕುಕ್ಕರಲ್ಲಿ ಆ ಮಿಶ್ರಣನ ಅದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಬೆಂದಿದೆ ಅದು, ಒಂದು ಮೂರು ವಿಷಲ್ ಹಾಕ್ಸ್ಕೊಂಡಿದ್ವಿ, ಆವಾಗಲೇ ಕುದಿಸಿದ್ವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ಇವಾಗ ಅದಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಶಿಫ್ಟ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಸೌಂಡ್ ಬರೋ ತನಕ ಚೆನ್ನಾಗಿ ಕುದಿಸಿದ್ರೆ ಅದು ಗಟ್ಟಿಯಾಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಳ್ಳಿ ನೀವು.
ನೋಡಿ, ಇವಾಗ ಕಳಲೆ ಪಲ್ಯ ರೆಡಿ ಆಯಿತು. ಇದನ್ನು ಕಡುಬು ಜೊತೆ, ಚ ರೊಟ್ಟಿ ಜೊತೆ ಎಲ್ಲ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಲೆನಾಡಲ್ಲಿ ಇದನ್ನು ಯಾರೂ ಮಿಸ್ ಮಾಡ್ಕೊಳ್ಳಲ್ಲ. ನಿಮಗೆಲ್ಲಾದರೂ ಸಿಕ್ಕಿದ್ರೆ ಇದನ್ನು ಟ್ರೈ ಮಾಡೋದನ್ನ ಮರಿಬೇಡಿ. Thank you for watching. Bye.